ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಂಟರ್ ಸೀಸನ್ ಸ್ಟಾರ್ಟ್ ಆದಾಗಿದ್ದ ಫುಲ್ ಹೇರ್ ಫಾಲು, ಡ್ಯಾಂಡ್ರಫು ಎಲ್ಲರ ತಲೆಯಲ್ಲಿ, ನಮ್ಮ ತಲೆಯಲ್ಲಿ ಅಂತಂದಲ್ಲ, ಎಲ್ಲರ ತಲೆಯಲ್ಲಿ ಇದೇ ರೀತಿಯೇ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ನನ್ನ ದೊಡ್ಡ ಮಗನಿಗೂ ಅಷ್ಟೇ ಫುಲ್ಲು ಡ್ಯಾಂಡ್ರಫ್ ಆಗಿತ್ತು. ಇವತ್ತೆಲ್ಲರೂ ಹೇರ್ ಪ್ಯಾಕ್ ಹಾಕ್ಕೊಂಡು ನೀಟಾಗಿ ಅದು ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಎಲ್ಲ ಹೇಳಿದ್ದೆ ಇವನಿಗೆ. ಎಲ್ಲನೂ ಇವನೇ ರೆಡಿ ಮಾಡ್ದ. ಅಂದರೆ ಸೊಪ್ಪುಗಳೆಲ್ಲ ತಂದು ಕೊಡೋದು. ಸೊಪ್ಪಂದರೆ ಇದಕ್ಕೆ ತುಂಬಾ ಹಾಕಿದ್ದೀನಿ. ಏನೇನೆಂದರೆ ಇದು ದಾಸವಾಳದ ಎಲೆ, ದಾಸವಾಳದ ಹೂವು, ಮತ್ತು ಇದು ಕರ್ಬೇವಿನ ಸೊಪ್ಪು, ಮತ್ತು ನುಗ್ಗೆ ಸೊಪ್ಪು, ಮತ್ತು ಮೆಹಂದಿ ಸೊಪ್ಪು ಎಲ್ಲನೂ ಒಂದು ಇಡೀ ಇಡಿಯಷ್ಟು, ಮತ್ತು ಫ್ರೆಶ್ ಅಲೋವೆರಾ ಜೆಲ್ಲು, ಮತ್ತು ಮೆಂತ್ಯ ಕಾಳು ನೆನೆಸಿದ್ದೆ ರಾತ್ರಿ ಅದು, ಮತ್ತು ಒಂದು ಎರಡು ಮೂರು ಈರುಳ್ಳಿ ಇಷ್ಟು ಹಾಕಿದ್ದೀನಿ. ಅದರ ಜೊತೆಗೆ ಮೊಸರಿದ್ರೂ ಹಾಕ್ಕೋಬೋದು, ಮೊಸರಿರಲಿಲ್ಲ ನನಗೆ. ಸೊ ಇಷ್ಟು ಹಾಕ್ಕೊಂಡೆ. ಇಷ್ಟು ಹಾಕಿ ನೀಟಾಗಿ ಒಂದು ಫೈನ್ ಪೇಸ್ಟ್ ಥರ ಮಾಡ್ಕೊಂಡು ಈಗ ತಲೆ ಬುರುಡೆಗೆ, ಅಂದರೆ ರೂಟ್ಸ್ಗೆ ತಾಕಬೇಕು, ಬುರುಡೆಗೆ ತಾಕೋ ಹಂಗೆ ಫುಲ್ ಎಲ್ಲನೂ ಈಗ ಪಾರ್ಟಿಷನ್ ಮಾಡ್ಕೊಂಡು ಹಚ್ತಾ ಇದ್ದೀನಿ. ಫುಲ್ಲು ಡ್ಯಾಂಡ್ರಫ್ ಆಗಿತ್ತು, ಅದರಿಂದ ಕೂದಲು ಚೆನ್ನಾಗಿರಲ್ಲ, ಸ್ವಲ್ಪ ಹೇರ್ ಫಾಲ್ ಆಗೋದು ಮತ್ತು ರಫ್ ಇರೋದು ಆ ಥರ ಆಗುತ್ತೆ ವಿಂಟರ್ ಸೀಸನಲ್ಲಿ. ಅದಕ್ಕೋಸ್ಕರ ಅವನಿಗೆ ನೀಟಾಗಿ ಅದೆಲ್ಲ ಹಚ್ತಾ ಇದ್ದೀನಿ ನೋಡಿ. ಅದು ಫುಲ್ಲು ಕೋಲ್ಡ್ ಇದೆ, ಅಂದರೆ ತಣ್ಣಗಿದೆ. ಬಿಸಿಲಲ್ಲಿ ಕೂತ್ಕೊಂಡು ಹಚ್ಚಿದ್ರು ಅಮ್ಮ ತಣ್ಣಗಿದೆ ಅಂತಂದು ಹೇಳ್ತಾ ಇದ್ದ ನನ್ನ ಮಗ. ತುಂಬ ದಿನನೇ ಆಗಿತ್ತು ಹೇರ್ ಪ್ಯಾಕ್ ಏನೂ ಹಾಕಿರಲಿಲ್ಲ ಇವ್ರಿಗೂ. ಸೊ ನನ್ನ ಇದು ಬ್ಯುಸಿ ಇದರಲ್ಲಿ, ಅದಕ್ಕೆ ಇನ್ಮೇಲೆ ನೀಟಾಗಿ ವೀಕ್ಲಿ ಒನ್ಸಾದರೂ ಟೈಮ್ ಕೊಡಬೇಕು, ಎಲ್ಲನೂ ಎತ್ತಿಟ್ಬಿಟ್ಟು ಸೈಡ್ಗೆ ಅಂತಂದು ಹೇಳ್ಬಿಟ್ಟು ಇವತ್ತು ಆ ಥರ ಹೇರ್ ಪ್ಯಾಕ್ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ನಿಜವಾಗ್ಲೂ ಹೇರ್ ಫಾಲು ಕಡಿಮೆ ಆಗುತ್ತೆ ಮತ್ತು ಡ್ಯಾಂಡ್ರಫು ಇರಲ್ಲ. ಅಂದರೆ ವೀಕ್ಲಿ ಒಂದು ಸರಿ ಮಾಡ್ತಾ ಇರಬೇಕು. ನಾವು ಒಂದು ಸರಿ ಮಾಡಿಬಿಟ್ಟು ನೆಕ್ಸ್ಟು ನನಗೆ ಬರಲೇಬಾರ್ದು ಅಂದರೆ ಅದು ಸಾಧ್ಯನೇ ಇಲ್ಲ. ಇದು ಹೋಮ್ ರೆಮಿಡೀಸ್ ಅಲ್ವಾ, ನಿಧಾನಕ್ಕೆ ರಿಸಲ್ಟ್ ಅನ್ನೋದಿರುತ್ತೆ, ಬೇಗ ಅನ್ನೋದಿರಲ್ಲ ರಿಸಲ್ಟು. ಆದ್ರೂ ಒಂದೇ ವಾಶಲ್ಲೇ ನಮಗೆ ಡ್ಯಾಂಡ್ರಫ್ ಎಲ್ಲನೂ ಹೊರಟೋಗಿರುತ್ತೆ. ಕ್ಲೀನಾಗಿ ಸ್ನಾನ ಮಾಡ್ಕೊಂಡು ನೋಡಿದಾಗ ಹೊರಟೋಗಿರುತ್ತೆ. ಏನಂದರೆ ಇದನ್ನು ವಾಶ್ ಮಾಡೋದು ಸ್ವಲ್ಪ ಕಷ್ಟ, ಅದೆಲ್ಲ ಇದು ಎಲೆದಾಗಿರೋದ್ರಿಂದ ಫ್ರೆಶ್ಶು ಸ್ವಲ್ಪ ತಲೆಯಲ್ಲಿ ಹಂಗೆ ಉಳ್ಕೊಳ್ಳುತ್ತೆ. ಸೊ ಫಸ್ಟ್ನೇ ದಿನ ಕ್ಲಿಯರಾಗಿ ಹೋಗಲ್ಲ ಎಲ್ಲನೂ. ಮತ್ತು ಮಾರನೇ ದಿನ ಬೆಳಿಗ್ಗೆ ಲೈಟಾಗಿ ನಾವು ಎಣ್ಣೆ ಹಚ್ಬಿಟ್ಟು ತಲೆಗೆ, ಆ ಎಣ್ಣೆ ಮಾಡ್ಕೊಳ್ಳೋದನ್ನು ತೋರಿಸಿದ್ದೀನಿ ಯಾವ ರೀತಿ ಮಾಡ್ಕೋಬೇಕು ಅಂತಂದು. ಆ ಎಣ್ಣೆನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡು ಹಚ್ಚಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡ್ರೆ ಸಾಫ್ಟ್ ಇರುತ್ತೆ ಹೂವು, ಫುಲ್ ಶೈನಿಂಗ್ ಕೊಡ್ತಾ ಇರುತ್ತೆ, ಹೂವು ಥರ ಇರುತ್ತೆ ಹೇರು, ಶೈನಿಂಗು ಕೊಡ್ತಾ ಇರುತ್ತೆ, ಡ್ಯಾಂಡ್ರಫು ಹೊರಟೋಗಿರುತ್ತೆ, ಹೇರ್ ಫಾಲು ಕಡಿಮೆ ಆಗುತ್ತೆ. ಸೊ ಇಷ್ಟೆಲ್ಲ ನೋಡಿದ್ದೀನಿ ನಾನು ಆವಾಗಿಂದ, ಅದಕ್ಕೆ ನಾನು ಇದನ್ನೇ ಟ್ರೈ ಮಾಡ್ತಾಯಿದ್ದೀನಿ, ಹಚ್ತಾ ಇದ್ದೀನಿ. ಅದಕ್ಕೆ ಬರೀ ನಾನೇ ಹಚ್ಕೊಂಡ್ರೆ ಹೆಂಗೆ ಅಂತ ಮನೆಯಲ್ಲಿರೋರ್ಗೆ ಎಲ್ರಿಗೂ ಹಚ್ಚಿ, ಮಕ್ಳಿಗಿಬ್ಬರಿಗೂ, ಅವನು ಸ್ಕೂಲಿಂದ ಬಂದ ಅವನಿಗೂ ಹಚ್ಚಿ ಸ್ನಾನ ಮಾಡಿಸ್ದೆ. ಈಗ ನಮ್ಮ ಮನೆಯವ್ರಿಗೂ ಹಚ್ಚಿದೆ, ಮತ್ತು ನಾನು ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆಗಳಂತೂ ಹೆವಿ ಇರ್ತವೆ, ಬೆಳಗ್ಗೆಯಿಂದ ಸಂಜೆವರೆಗೂ ಹಂಗೆ ಇಟ್ಬಿಡ್ತೀನಲ್ಲ. ಕೆಲಸಗಳು ನನಗೆ ಬೇರೆ ಕೆಲಸಗಳಿರ್ತವೆ, ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಪಾತ್ರೆ ತೊಳೆಯೋದು ಸಂಜೆನೇ. ಹಾಗಾಗಿ ಸಂಜೆ ತೊಳೆಯೋಣ ಅಂತ ಕೂತ್ಕೊಂಡಿದ್ದೀನಿ. ಒಂದು ಕಡೆ ಅರವಿಂದ್ ಬಂದ ಸ್ಕೂಲಿಂದ ಬಂದುಬಿಟ್ಟು ಈಗ ಅವನು ಪಾರಿವಾಳ ಬಿಟ್ಕೊಂಡು ಕಾಳೆಲ್ಲ ಹಾಕ್ತಾವನೆ.
ಬಂದಿದ ತಕ್ಷಣ ಒಂದಿದೆ ಕೆಲಸನೇ, ಬಂದುಬಿಟ್ಟು ಕಾಳು ಹಾಕಿ ಮತ್ತೆ ಒಂದು ಹಾಫ್ ಆನ್ ಅವರ್ ಅಷ್ಟು ಓಡಾಡ್ತಾನೆ ಇವ್ರಿಂದ. ಓಡಾಡಿ ಮತ್ತೆ ಇವನ್ನ ಗೂಡಿಗೆಲ್ಲ ಸೇರಿಸ್ಬಿಟ್ಟು ನೆಕ್ಸ್ಟ್ ಅವನು ಕೈ ಕಾಲು ಮುಖ ತೊಳ್ಕೊಂಡು ಓದ್ಕೊಂತಾನೆ. ನೋಡಿ ಎಷ್ಟೊಂದಾಗಿದ್ದಾವೆ. ಆಗ ಮನೆ ಹತ್ರ ಇದ್ದಾಗ ಫುಲ್ಲು ಗಲೀಜು ಮಾಡ್ತಾಯಿದ್ವು. ಈಗ ಇಲ್ಲಿ ರೆಡಿ ಮಾಡಿರೋದ್ರಿಂದ ಚೆನ್ನಾಗಿ ಇಲ್ಲಿ ಓಡಾಡ್ಕೊಂಡಿರ್ತವೆ. ಸಿಂಬ ಪಾರು ಅಂತೂ ತುಂಬ ಜನ ಕೇಳ್ತಾ ಇದ್ರಿ, ಪಾರುನೇ ತೋರಿಸಲ್ಲ ನೀವು ಅಂತಂದು. ಅದು ಮರಿ ಹಾಕಿತ್ತು, ಇಷ್ಟು ದಿನ ಬರ್ತಾ ಇರಲಿಲ್ಲ ಮನೆ ಹತ್ರ, ಪಕ್ಕ ನಮ್ಮ ಮನೆ ಪಕ್ಕನೇ ಇತ್ತು. ಇವಾಗ ಸ್ವಲ್ಪ ದೊಡ್ಡವಾಗಿದ್ದಾವಲ್ಲ, ಅದಕ್ಕೋಸ್ಕರ ಬರ್ತಾ ಇದೆ. ನನ್ನ ಹಿಂದ್ಗಡೆನೆ ಮಲಗಿದ್ದಾವೆ ನೋಡಿ. ಹಾಗೆ ನನ್ನ ಮಗ ಸ್ವಲ್ಪ ಕಾಳೆಲ್ಲ ಅದನ್ನು ಮಿಕ್ಸ್ ಮಾಡ್ಕೊಬಂದು ಹಾಕಿದ್ನಲ್ಲ, ಅವನ್ನೆಲ್ಲಿಡೋದು ಅಂತ ಯೋಚನೆ ಮಾಡ್ತಾವನೆ ನಿಂತ್ಕೊಂಡು. ತುಂಬ ಯೋಚನೆ ಇವನಿಗಂತೂ. ಇದು ನನ್ನ ತಮ್ಮ ಹಿರುಮುಡಿ ಕಟ್ತಾವ್ರೆ ಇವತ್ತು, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದ. ಅಂದರೆ ನಮ್ಮಮ್ಮ ಅವ್ರು ಸಾಕೊಂಡಿದ್ರಲ್ಲ ಚಿಕ್ಕವನ್ನ, ನಮ್ಮಮ್ಮನ ತಂಗಿ ಮಗನ್ನ, ಆ ಸ್ವಾಮಿ ಇವತ್ತು ಇರುಮುಡಿ ಕಟ್ತಾವ್ರೆ. ಅದನ್ನು ಶೇರ್ ಮಾಡ್ಕೊತೀನಿ ನೆಕ್ಸ್ಟು ನಾನು. ಪಾತ್ರೆಗಳು ಇನ್ನೇನು ಮುಕ್ಕಾಲು ಭಾಗ ಆಯಿತು ತೊಳೆಯೋದು. ನನ್ನ ತಮ್ಮನೂ ರೋಜಾ ಅಷ್ಟರಲ್ಲಿ ಹಾಲು ಹಿಂಡ್ತಾವ್ರೆ. ಹಾಲು ತೊಗೊಂಡು ಬಂದು ಈಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಬೇಕು. ನೋಡ್ತಾ ಇರ್ಬೋದು ಹಳ್ಳಿ ವಾತಾವರಣದ ವೀಡಿಯೋಗಳು ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ತೋರಿಸ್ತೀರಲ್ಲ, ಅದೆಲ್ಲ ನಮ್ಗೆ ತುಂಬ ಇಷ್ಟ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ಹಾಗಾಗಿ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ.
ಸುಬ್ರಹ್ಮಣ್ಯ ಸೋದರನೇ,
ಕಳೆ ಬಾ, ನಾವು ಬರ್ತಾ
ಶಾಸ್ತ್ರಾವೇ,
ಹೊರಗ್ ನಡೀರಿ, ಇವಾಗೆಲ್ಲ ಹೊರಕ್ ಹೋಗೋದು.
ನಾಯಕನೇ, ಓಂ ಶ್ರೀ ಸ್ವಾಮಿ ರಾಜಾಧಿರಾಜನೇ, ವೀರಮಣಿ ಕಂಠನೇ, ಓಂ ಶ್ರೀ ಸ್ವಾಮಿ.
ಸ್ವಾಮಿ.
ಎಮ್ಮೆ ಬರ್ತಾ ಇದಾವಂತ.
ಈಗ ರೆಡಿ ನಗರ್ ಮಂತಾಗ ಹಾಂ ಬೇರೆ ಬಾ ವಾಲಿ ತಗೋ. ಸರಿ ಆಯ್ತು.
ಹೋಗ್ರಿ ನೀವು ಮಕ್ಕಳ್ರಿ ಲಸ್ಯ.
ಹಾಕ್ರಿ ಉನಾರ ಅಲ್ಲಿ ತೆಗಿತಾರ ಬೇಕಾರ.
ಅಲ್ಲ ಹಾಕನ್ ಬಿಡ.
ಹ್ಞೂ, ಅದ ದುಡ್ಡು ಕೊಟ್ಟು ಇಸ್ಕೊಳಲ್ಲ.
ಏ ಹೋಗ್ ಲಸ್ಯ, ನೀನ್ ಸ್ವಾಮಿ ಮಕ್ಕ ಮಕ್ಕ ಎರಡ್ ಕೈ ಮಕ್ಕಳ್ರಿ.
ಇಲ್ಲ ಬಿಡಿ, ಫುಲ್ ಕಾಯಿ ಬಾಕಲು ಬಿಡಿ.
ಹಾಕ್ರಿ, ಇಲ್ಲೇ ಅಲ್ಲೇ ಹಾಕ್ಕೊಂಬ.
ಎಲ್ಲ ಜಾಸ್ತಿ ಆಗ್ತದೆ ಬಿಡ, ಸಾಕು ಎರಡು.
ನೀ ಮಕ್ಕಳು
ನಿಧಾನ.
ಬರ್ತೀವಿ ಬರ್ರಿ. ಅತ್ತ ಬರ್ಬೇಡ, ನಾಯಿಗಳು ಬರ್ತಾವೆ, ಇಲ್ಲೇ ಇರು.
ಹ್ಞೂ.
ಏ ಹಿಂದಕ್ ಬರ್ರಿ.
ನೀವು ಬೀಳಿಸಿ ಬಿಡಿ, ಆರಕ್ಕೆ ಕೊಡ ಸ್ವಲ್ಪ ಸುತ್ತ.
ಅಂಟ್ಕಂಬ್ಲ ಅಂಟ್ಕಂಬ್ಲ.
ಓಂ ಶ್ರೀ ಸ್ವಾಮಿ ಗಣಪತಿ ಮಹಾಭಗವಾನೇ ಸುಬ್ರಹ್ಮಣ್ಯ ಸ್ವಾಮಿ. ಓಂ ಶ್ರೀ ಸ್ವಾಮಿ.
ನಮ್ಮನೆಯಿಂದ ಆ ರೀತಿ ಪೂಜೆ ಎಲ್ಲ ಮಾಡ್ಕೊಂಡು ಸ್ವಾಮಿಯವ್ರನ್ನ ಕರ್ಕೊಂಡು ಬಂದ್ವಿ. ಇನ್ನು ಇರುಮುಡಿ ತಗೊಂಡು ಹೋಗಿ ಅಲ್ಲಿಗೆ ಶಬರಿಮಲೆ ಹೋಗಿ ಬರೋವರೆಗೂ ಮನೆ ಹತ್ರ ಬರಲ್ಲ, ಹಾಗಾಗಿ ಮನೆ ಹೊರಡಿಸ್ಕೊಂಡು ಬಂದಿದ್ದಾಯಿತು. ಇಲ್ಲಿ ನಮ್ಮ ಪಕ್ಕದ ಏರಿಯಾದಲ್ಲೇ ಇನ್ನೊಬ್ಬನು ಇವನು ನಂಗೆ ತಮ್ಮ ಆಗಬೇಕು, ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ದಾಯಿತು. ಇಲ್ಲಿಂದ ಮನೆ ಮನೆಯಲ್ಲಿ ಯಾರ್ಯಾರು ಹಾಕಿರ್ತಾರೋ ಅವ್ರ ಮನೆಗೆ ಹೋಗ್ಬಿಟ್ಟು ಮನೆ ಹೊರಡಿಸ್ಕೊಂಡು ಸ್ವಾಮಿಯವ್ರನ್ನ ಕರ್ಕೊಂಡು ಜೊತೆಗೆ ದೇವಸ್ಥಾನದ ಹತ್ರ ಹೋಗೋದು. ಇಲ್ಲಿ ಬಂದಿದ ತಕ್ಷಣ ನಮ್ಮ ಅಣ್ಣನ ಫ್ರೆಂಡ್ ಎಲ್ಲ ಸಿಕ್ಕಿದ್ರು, ಸಾರಿ ನಮ್ಮ ಮನೆಯವ್ರ ಫ್ರೆಂಡ್ ಎಲ್ಲ ಸಿಕ್ಕಿದ್ರು. ಹಾಗಾಗಿ ಅವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ಈ ಥರ ಅಯ್ಯಪ್ಪ ಸ್ವಾಮಿಯವ್ರು ಹೋಗ್ತಾವ್ರೆ ಊರಲ್ಲಿ ಅಂದರೆ ಒಂದು ಹಬ್ಬದ ಥರನೇ ಮಾಡ್ತಾರೆ. ನಾನು ದೇವಸ್ಥಾನ ಹತ್ರ ತೋರಿಸ್ತೀನಿ ಎಷ್ಟೊಂದು ಜನ ಎಷ್ಟೊಂದು ಇರುಮುಡಿ ಕಟ್ತಾವ್ರೆ ಇವತ್ತು ಅಂತಂದು. ಸುಮಾರು ಅಂದರೆ ನಮ್ಮೂರಲ್ಲಿ ಒಂದು ನಾ ಮೂರ್ನಾಲ್ಕು ಸಾರಿ ಮೇಲೇ ಹೋಗ್ತಾರೆ, ಅಂದರೆ ಬ್ಯಾಚ್ ಬ್ಯಾಚ್ ವೈಸ್ ಹೋಗ್ತಾರೆ. ಅವರೆಲ್ಲ ಒಂದೇ ಸಾರಿನೇ ಹೋಗ್ಬಿಟ್ರೆ ಅದೆಷ್ಟು ಅರ್ಧ ಊರೇ ಹಾಕಿರ್ತಾರೆ ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲೆ. ಜಾಸ್ತಿ ಜನ ಹಾಕ್ತಾ ಇರ್ತಾರೆ ನಮ್ಮೂರಲ್ಲಿ. ಅದು ಒಂದೇ ಸಾರಿ ಹೋಗಲ್ಲ, ಅವ್ರಿಗೆ ಯಾವಾಗ ಇದಾಗುತ್ತೋ ಅವಾಗ ಒಂದು ಗ್ರೂಪ್ ವೈಸ್ ಮಾಡಿಕೊಂಡು ಅವರವರೆಲ್ಲ ಒಟ್ಟಿಗೆ ಹೋಗ್ತಾ ಇರ್ತಾರೆ. ಹಾಗೆ ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದುಬಿಟ್ಟು ಕಾಟನ್ ಸ್ಯಾರಿ. ನಾನು ಒಂದು ಗಿಫ್ಟಾಗಿ ಕೊಟ್ಟಿದ್ದರು, ಹಾಗಾಗಿ ಅದನ್ನು ವೇರ್ ಮಾಡಿದ್ದೀನಿ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ.
ನೋಡಿ, ಎಲ್ಲರೂ ಕರ್ಕೊಂಡು ಈಗ ದೇವಸ್ಥಾನ ಹತ್ರ ಬಂದ್ವಿ. ಕೊನೆಯದಾಗಿ ಇನ್ನು ಒಂದು ಐದಾರು ಜನ ಇದ್ದಾರೆ ಅಷ್ಟೇ ಇರುಮುಡಿ ಕಟ್ಟೋದು. ಬೆಳಗ್ಗೆಯಿಂದ ಕಟ್ಟಿದ್ದಾರೆ ಆಗ್ಲೇ. ಸೊ ಬಂದಿರೋ ಅಂಥ ರಿಲೇಷನ್ಸ್ ಆಗಿರ್ಬೋದು, ಸ್ವಾಮಿಯವ್ರ ಕಡೆ ಮನೆಗಳವರಾಗಿರ್ಬೋದು, ಎಲ್ಲರೂ ಬಂದಿದ್ದಾರೆ. ಸೊ ಇವರೆಲ್ಲ ನಮ್ಮೂರು ಹುಡುಗ್ರೇನೆ. ಇಲ್ಲಿ ಬಂದುಬಿಟ್ಟು ಒಬ್ರದಾದ್ಮೇಲೆ ಒಬ್ರದ್ದು ಇರುಮುಡಿ ಕಟ್ಟೋದು ನೋಡಿ, ಎರಡು ಕಡೆ ಕಟ್ತಾವ್ರೆ, ಮೇಲ್ಗಡೆ ಮತ್ತು ಇಲ್ಲಿ ಕೆಳಗಡೆ. ಸೊ ಇಲ್ಲಿ ಕಟ್ತಾರೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆಗಲೇ ಇರುಮುಡಿ ಕಟ್ಟಿರೋವಂಥವ್ರು ಎಲ್ಲರೂ ಇಲ್ಲಿ ಫ್ಯಾಮಿಲಿ ಜೊತೆ ಎಲ್ಲ ಫೋಟೋಸ್ ಎಲ್ಲ ಇಡಿಸ್ಕೊಂಡು ಒಂದು ಕಡೆ ಇರುಮುಡಿನ ಇಟ್ಟು ಹೋಗ್ತಾ ಇರ್ತಾರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತಂದು ನೋಡಿದ ತಕ್ಷಣ ನಿಮಗೆ ಅನಿಸಿರ್ಬೋದು ಎಷ್ಟೊಂದು ಜನ ಜಾತ್ರೆ ಥರ ಐತಲ್ಲ ಅಂತಂದು. ಎಷ್ಟೊಂದು ಜನ ಸ್ವಾಮಿಯರು ಆಗ್ತಾ ಇರ್ತಾರೆ. ಹಾಗೆ ಸ್ಯಾರಿ ಬಗ್ಗೆ ನಾನು ಜಾಸ್ತಿ ಇನ್ಫಾರ್ಮೇಷನ್ ಕೊಡಲಿಲ್ಲ ನಿಮಗೆ. ಅದು ಗಿಫ್ಟ ಗಿಫ್ಟೆಡ್ ಸ್ಯಾರಿ ಆಗಿರುತ್ತೆ. ಮತ್ತು ಅದು ಫ್ರಂಟು ನಾನು ಬಂದುಬಿಟ್ಟು ಬೋಟ್ ನೆಕ್ ಕೇಳಿದ್ದೆ. ಕಾಟನ್ ಸ್ಯಾರಿಗೆ boat neck full high neck cover ಇರುತ್ತೆ, ಚೆನ್ನಾಗಿರುತ್ತೆ ಅಂತಂದು. ಬ್ಯಾಕ್ ಸೈಡೇನೋ ಅದೇ ಡಿಸೈನೇ ಹೇಳಿದ್ದೆ, ಆದರೆ ಫ್ರಂಟ್ ಮಾತ್ರ ಬೋಟ್ ನೆಕ್ ಕೇಳಿದ್ದೆ ಕವರ್ ಆಗೋ ಥರ. ಅವರು ಡೀಪ್ ತೆಗೆದ್ಬಿಟ್ಟವ್ರೆ ನಾರ್ಮಲ್ಲು. ನಾನು ಹೆಂಗೆ ಊಹೆ ಮಾಡ್ಕೊಂಡಿರ್ತೀನೋ ಆ ರೀತಿ ಸ್ಟಿಚ್ ಮಾಡಿಕೊಟ್ರೆ ನನಗೊಂಥರ ಖುಷಿ ಹಾಕ್ಕೊಳ್ಳೋದಕ್ಕೆ.
ಇದು ಅವರು ರೌಂಡ್ ನೆಕ್ ತೆಗೆದಿದಾರಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು, ಇದು ಬೇಡ ಅಂತ ಅನ್ನಿಸ್ತು. ಆದ್ರೂ ಇನ್ನು ಚೆನ್ನಾಗಿದೆ ಬ್ಲೌಸು ಕ್ಲಾತ್ ಆಗಿರ್ಬೋದು, ಮತ್ತು ಇದು ಸ್ಯಾರಿ ಕ್ವಾಲಿಟಿ ಎಲ್ಲನೂ ಸೂಪರಾಗಿದೆ. ಇನ್ನೇನಕ್ಕೆ ಸುಮ್ಮನೆ ಎತ್ತಿಡೋದಂತ ಹಾಕ್ಕೊಂಡೇ ಇರಲಿ ಬಿಡು ಅಂತಂದು. ಅದನ್ನು ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಕಾಟನ್ ಸ್ಯಾರೀಸ್ಗೆಲ್ಲ ಬೋಟ್ ನೆಕ್ ಇಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸೆಟ್ ಆಗುವಂಥ ಜ್ಯುವೆಲರಿ ಇತ್ತು, ನಾನು ತೋರಿಸಿದ್ದೀನಿ ಮೊನ್ನೆ ವೀಡಿಯೋಸಲ್ಲಿ, ಅದನ್ನು ಹಾಕ್ಕೊಂಡಿದ್ದೆ. ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು ಜ್ಯುವೆಲರಿ, ಸಿಂಪಲ್ ಜ್ಯುವೆಲರಿನ ಹಾಕ್ಕೊಂಡಿದ್ದೆ ನಾನು. ಮಾನ್ವಿಕ್ಕು ನಮ್ಮಮ್ಮ ಮತ್ತು ರೋಜಾ ಅವರಮ್ಮ, ನಮ್ಮ ದೊಡ್ಡಮ್ಮ, ನಮ್ಮಮ್ಮನ ತಂಗಿ ಎಲ್ಲರೂ ಬಂದಿದ್ದಾರೆ ಇರುಮುಡಿ ಕಟ್ಕೊಂಡು ಹೋಗ್ತಾರಂತ. ನಮ್ಮಮ್ಮನ ತಂಗಿ ಅಂದರೆ ಪಕ್ಕದೂರಲ್ಲೇ ಇರೋದು, ಅವ್ರಿಗೆ ಅಷ್ಟೊಂದು ತಿಳಿಯಲ್ಲ. ಅದಕ್ಕೋಸ್ಕರ ಚಿಕ್ಕ ಮಗು ಇದ್ದಾಗಿಂದ ನಮ್ಮಮ್ಮನೇ ಸಾಕ್ಕೊಂಡಿರೋದು ಈ ಸ್ವಾಮಿನ. ಹಾಗಾಗಿ ನಮ್ಮನೇಲೇ ಇರ್ತಾರೆ ಅವಾಗಿಂದ. ಸುಮಾರು ಅಂದರೆ ಒಂದು ಎರಡೂವರೆ ವರ್ಷ ಮೂರು ವರ್ಷದ ಮಗುನೇ ಎತ್ಕೊಬಂದು ಸಾಕ್ಕೊಂಡಿರೋದು. ಚೆನ್ನಾಗಿ ನೋಡ್ಕೊಳಕ್ಕೆ ಬರ್ತಾ ಇರಲಿಲ್ಲ ಅವ್ರಿಗೆ, ಅದಕ್ಕೋಸ್ಕರ ನಮ್ಮ ಅಮ್ಮನೇ ಅಷ್ಟು ಕಷ್ಟದ ಸಮಯದಲ್ಲೇ ಕರ್ಕೊಂಡು ಬಂದು ಸಾಕ್ಕೊಂಡಿರೋದು ಈ ಸ್ವಾಮಿನ. ಹಾಗಾಗಿ ನಮ್ಮ ಮನೆಯಲ್ಲೇ ಇರ್ತಾರೆ ಇವರು ಅವಾಗಿಂದ ಅಷ್ಟೇ. ನಾವಪ್ಪ ನಮ್ಮನೆ ಅಪ್ಪ ಅಮ್ಮ ಅಂದ್ಕೊಂಡು ಸೊ ಇಲ್ಲೇ ಇರ್ತಾರೆ ಇವರು. ನನ್ನ ತಮ್ಮನ ಥರನೇ ನಾವು ಎಲ್ಲರೂ ನೋಡ್ಕೊಂಡು ಒಟ್ಟಿನಲ್ಲಿ ನಮ್ಮ ಮನೇಲಿ ಒಬ್ಬ ಪರ್ಸನ್ ಥರನೇ ಇರೋದು. ಈಗ ಇರುಮುಡಿ ಎಲ್ಲ ಕಟ್ಟಿದ್ದಾಯಿತು. ಕಟ್ಟಿದ ತಕ್ಷಣ ಎಲ್ಲರೂ ಬಂದುಬಿಟ್ಟು ಈ ರೀತಿ ಹೂವಿನಾರ ಹಾಕ್ಬಿಟ್ಟು ಕಾಲಿಗೆ ಅಂದರೆ ಜೋಳಿಗೆಗೆ ಕಾಣಿಕೆ ಹಾಕ್ಬಿಟ್ಟು ಇಲ್ಲಿ ಕಾಲಿಗೆ ಮುಗಿದು ಆಶೀರ್ವಾದ ತಗೊಳ್ಳೋದು. ಆ ಥರ ಮುಂಚೆಯಿಂದಲೂ ಅಷ್ಟೇ ಇದೇ ಥರ ಪದ್ಧತಿ ನಮ್ಮ ನಮ್ಮ ಸೈಡಲ್ಲಿ. ಸ್ವಲ್ಪ ಜನ ಕಾಲಿಗೆ ಬೀಳಬಾರ್ದು ಅಂತಾರೆ, ಸ್ವಲ್ಪ ಜನ ಬೀಳಬೇಕು ಅಂತಾರೆ. ನಮ್ಮ ಕಡೆ ನಾವು ಯಾವ ರೀತಿ ನಡ್ಸ್ಕೊಂಡು ಬಂದಿರ್ತೀವೋ ಪದ್ಧತಿ ಅದೇ ರೀತಿಯೇ ಮಾಡ್ತೀವಿ ನಾವು. ನಾವು ಹೂವಿನಾರ ಹಾಕ್ಬಿಟ್ಟು ಕಾಲಿಗೆ ನಮಸ್ಕಾರ ಮಾಡಿ ಜೋಳಿಗೆ ಕಾಣಿಕೆ ಹಾಕಿನೇ ಸೈಡಿಗೆ ಬರೋದು. ಆ ರೀತಿ ನಾವು ಮುಂಚೆಯಿಂದ ನಡ್ಕೊಂಡು ಬಂದಿರೋದು. ಯಾಕಂದರೆ ಪ್ರತಿಯೊಬ್ಬರು ಅದೇ ಥರನೇ ಮಾಡೋದು ನಮ್ಮ ಹಳ್ಳೀಲಿ. ಸೊ ಅದಕ್ಕೋಸ್ಕರ ಅದೇ ನಮ್ಗೆ ತಪ್ಪು ಅನ್ಸಲ್ಲ, ಮಾಲೆ ಧರಿಸಿರ್ತಾರಲ್ಲ, ಸೊ ಹಂಗಾಗಿ ದೇವ್ರ ಸಮಾನನೇ ಅಂತ ತಿಳ್ಕೊತೀವಿ, ತಪ್ಪೇನಿಲ್ಲ ಬಿಡಿ. ಯಾಕಂದರೆ ಚಿಕ್ಕವ್ರಿಗೆ ಬೀಳಬಾರ್ದು, ಮಕ್ಕಳಿಗೆ ಬೀಳಬಾರ್ದು ಅಂತ ಹೇಳ್ತಾ ಇರ್ತಾರೆ. ನನ್ನ ಮಗನೂ ಮಾಲೆ ಹಾಕ್ತಾಯಿದ್ರು, ಆವಾಗ ನನ್ನ ಮಗನ ಕಾಲಿಗೆ ಬಿದ್ದಿದ್ದಕ್ಕೆ ಹಂಗಂದರು, ಸೊ ಬೀಳಬಾರ್ದು ತಾಯಿ ಮಗನ ಕಾಲಿಗೆ ಅಂತಂದು. ನಾವು ಅಯ್ಯಪ್ಪ ಸ್ವಾಮಿ ಅಂತ ತಿಳ್ಕೊಂಡಿರ್ತೀವಿ, ಹಾಗಾಗಿ ದೇವ್ರಿಗೆ ಅಂತಂದು ಹೇಳ್ಬಿಟ್ಟು ಬೀಳೋದಷ್ಟೇ, ಇನ್ನೇನಿಲ್ಲ, ತಪ್ಪಾಗಿ ತಿಳ್ಕೊಬೇಡಿ. ಈಗ ಬಂದಿರೋರು ಎಲ್ಲರೂ ನಮ್ಮ ರೋಜಾ ಅವರಮ್ಮ ಪಾಪ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದಾರೆ ರೋಜನಿಗೆ. ನ್ಯೂ ಇಯರ್ ದಿನ ಇದು ಎಲ್ಲ ಸ್ವಾಮಿಯರು ಹೋಗಿದ್ದು. ನಾವು ಹಿಂದಿನ ದಿನ ನಮ್ಮ ಫ್ರೆಂಡ್ ಊರಿಗೆ ಹೋಗಿದ್ವಲ್ಲ, ಸೊ ಹಂಗಾಗಿ ನಾವಿಲ್ಲೇನು ಬಂದು ಮಾಡೋಕ್ಕಾಗಲಿಲ್ಲ, ಅವರೇ ಮಾಡಿದಾರೆಲ್ಲ, ನಮ್ಮಮ್ಮ ಮತ್ತು ನಮ್ಮ ರೋಜಾ ಅವರಮ್ಮ, ರೋಜಾ ಎಲ್ಲರೂ. ಇವರು ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಅವ್ರ ಅಕ್ಕ. ಹಾಗಾಗಿ ಎಲ್ಲರೂ ಈಗ ಒಂದು ಫೋಟೋ ವೀಡಿಯೋ ತೆಗೆಸ್ಕೊಳ್ಳೋಣ ಅಂತ ನಿಂತ್ಕೊತಾವ್ರೆ ನೋಡಿ. ಬಂದಿರೋರೆಲ್ಲರೂ ಲಾಸ್ಯ ಅಂತೂ ಫುಲ್ ಇದು ಫುಲ್ಲು ಚುರುಕವಳೆ, ಏನೋ ಈಚೆ ಕಡೆ ಬಂದರೆ ಸಾಕು ಭಾಳ ಚೂಟಿರ್ತಾಳೆ. ನನಗಾದರೆ ತಲೆ ತಲೆಗೆ ಹೊಡಿತಾವಳೆ ಸುಮ್ಮನೆ ಆಗಿಂದ ಬಂದು ಬಂದು. ಇವರು ರೋಜಾ ಅವರ ಅಕ್ಕನ ಮಕ್ಕಳು ಮತ್ತು ರೋಜನ ಮಕ್ಕಳು. ಸೊ ಇವರು ಬಂದುಬಿಟ್ಟು ನಮ್ಮಮ್ಮ ಇದ್ದಾರಲ್ಲ, ಅವ್ರ ಚಿಕ್ಕಪ್ಪನ ಮಗಳು, ಅವ್ರ ಹಸ್ಬೆಂಡು ನಮ್ಮೂರೇ. ಚಿಕ್ಕಪ್ಪನ ಮಗಳು ಅಂದರೆ ನಮ್ಮಮ್ಮನ ತವ್ರ ಮನೆಯವರು ಇವರು, ನೇತ್ರ ಅಂತ. ಅವ್ರ ಹಸ್ಬೆಂಡು ಅವ್ರ ಮಗ, ನಮ್ಮಮ್ಮನ ತಂಗಿ ಆಗಬೇಕು. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ. Thank you.